ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು K P T C L ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ already K P T C ಎಲ್ದು result ಬಿಟ್ಟಿದ್ದರು. ಇದಕ್ಕೆ ಸಂಬಂಧಿಸಿದ ಸಾಕಷ್ಟು ಅಭ್ಯರ್ಥಿಗಳು ಕೇಳಕತ್ತೀರಿ, ಇದೇ ಫೈನಲ್ ಲಿಸ್ಟ ಮತ್ತು ಬೇರೆ ಯಾವುದಾದ್ರೂ ಲಿಸ್ಟ್ ಬರುತ್ತಾ ಅಂತ ಕೇಳಕತ್ತಿದ್ರಿ. ಅದಕ್ಕೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ ತಾತ್ಕಾಲಿಕ ಲಿಸ್ಟ್ ಇದು, ಇನ್ನೊಂದು ಲಿಸ್ಟ್ ಬರುತ್ತೆ. ಅದಕ್ಕೆ ಸಂಬಂಧಿಸಿ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದೇ ರೀತಿ K P T C ಎಲ್ದು second list ಬರುತ್ತಾ, ಇನ್ನು ಅದೇ ರೀತಿ ಹೆಸ್ಕಾಮ್, ಮೆಸ್ಕಾಮ್, ಜೆಸ್ಕಾಮ್, ಬೆಸ್ಕಾಮ್ಗೆ ಸಂಬಂಧಿಸಿದಂತೆ ಸೆಕೆಂಡ್ ಫಿಸಿಕಲ್ ಲಿಸ್ಟ್ ಬರುತ್ತಾ ಇಲ್ವಾ, ಇನ್ನು ಅದೇ ರೀತಿ ಒನ್ ರೆಸ್ಟ್ ಒನ್ಗೆ ಸೆಲೆಕ್ಟ್ ಆಗಬೇಕಂದ್ರೆ ಸೇಫ್ ಸ್ಕೋರ್ ಎಷ್ಟಂತ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಸ್ನೇಹಿತರೆ, ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋನ ನೋಡ್ತೀರಾ, ತಪ್ಪದೆ ಒಂದು ಲೈಕನ್ನು ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನೀವೇನಾದರೂ ಕೆ ಪಿ ಟಿ ಸಿ ಎಲ್ಗೆ ಸಂಬಂಧಿಸಿದಂತೆ ಹೆಸ್ಕಾಮ್, ಜೆಸ್ಕಾಮ್, ಬೆಸ್ಕಾಮ್ ಇನ್ಯಾವುದೇ ಕಂಪ್ನಿಗೆ ಸಂಬಂಧಿಸಿದಂತೆ ನೀವೇನಾದರೂ ಫಿಸಿಕಲನ್ನು ಪಾಸಾದ ಅಭ್ಯರ್ಥಿ ಆಗಿದ್ರಪ್ಪ ಅಂದ್ರೆ ಪ್ರತಿಯೊಬ್ಬರೂ ಕೂಡ ಎಸ್ ಅಂತ ಕಮೆಂಟ್ ಮೂಲಕ ತಿಳಿಸಿ. ಎಷ್ಟು ಜನ ಫಿಸಿಕಲನ್ನು ಪಾಸ್ ಆಗಿದ್ದಾರಂತೆ ಒಂದು ಅಂದಾಜು ಎಷ್ಟು ಜನ ಅಂತ ಪಾಸ್ ಆಗ್ಯಾರಂತ ತಿಳಿತದೆ. ಅದಕ್ಕೆ ಪ್ರತಿಯೊಬ್ಬರು ಕೂಡ ಎಸ್ ಅಂತ ಕಮೆಂಟ್ ಮೂಲಕ ತಿಳಿಸಿ. ಆ ಪ್ರತಿಯೊಂದು ಕಂಪ್ನಿಗೆ ಸಂಬಂಧಿಸಿದಂತೆ ಇನ್ನು ಕೆಲವೇ ದಿನಗಳಲ್ಲಿ, ಅಂದರೆ ಇನ್ನೊಂದು ಎರಡು ದಿವಸದಲ್ಲಿ ಪ್ರತಿಯೊಂದು ಕಂಪ್ನಿದು ಕೂಡ ಎಕ್ಸ್ಪೆಕ್ಟೆಡ್ ಒನ್ ರೆಸ್ಟ್ ಒನ್ಗೆ ಸಂಬಂಧಿಸಿದಂತೆ ಕಟ್ ಆಫ್ ಎಷ್ಟು ನಿಲ್ತದಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ, ಸಾರಿ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಎಸ್ ಅಂತ ಕಮೆಂಟ್ ಮಾಡಿರಿ. ಸ್ನೇಹಿತರೆ, ನೀವೇನಾದರೂ ಪೊಲೀಸ್ ಪಿ ಸಿ ಮತ್ತು ಪಿ ಎಸ್ ಐ ಪರೀಕ್ಷೆಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾರೆ, ಈ ನೋಟ್ಸು ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ ಎಲ್ಲ ಕಂಪ್ಲೀಟ್ ಸಿಲೆಬಸ್ ನೋಟ್ಸು ಅದು ಬಂದು ನಿಮಗೆ ಎರಡು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವರ್ಷದ ನೋಟ್ಸ್ ಇರ್ತಾವೆ ರೀ. ಸ್ನೇಹಿತರೆ, ಇಲ್ಲಿ ಸಿಲೆಬಸ್ ಇಲ್ಲಿರೋ ಕರ್ನಾಟಕ ಇತಿಹಾಸ, ಭಾರತ ಇತಿಹಾಸ ಸಂಪೂರ್ಣ ಆಗಿದೆ. ಏನೇನೆಲ್ಲ ಮೆನ್ಷನ್ ಮಾಡಿದೆಯಲ್ಲ ಈ ಎಲ್ಲ ನೋಟ್ಸ್ ನಿಮಗೆ ನೀಡಲಾಗ್ತದೆ. ಅದ್ರ ಜೊತೆಗೆ ನಿಮಗೆ ಪಿ ಸಿ ಅರವತ್ತು ಸೆಟ್ ಓಲ್ಡ್ ಕ್ವಶನ್ ಪೇಪರ್ ಉಚಿತವಾಗಿ ನೀಡ್ತದೆ. ಅದೇ ರೀತಿ ಪಿ ಎಸ್ ಐ ಅರವತ್ತು ಸೆಟ್ ಓಲ್ಡ್ ಕ್ವಶನ್ ಪೇಪರ್ ಮತ್ತು ನಿಮಗೆ ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸ್ ಕೂಡ ಉಚಿತವಾಗಿ ನೀಡ್ತದೆ. ಸ್ನೇಹಿತರೆ, ಈ ಎಲ್ಲ ನೋಟ್ಸಿನ ಬೆಲೆ ಬಂದು ಕೇವಲ ಎರಡುನೂರು ರೂಪಾಯಿಗೆ ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಮೊದಲಿಗೆ ಬಂದು ಈ ನೋಟ್ಸಿನ ಬೆಲೆ ಬಂದು ಮುನ್ನೂರು ರೂಪಾಯಿ ಇತ್ತು. ಸ್ನೇಹಿತರೆ, ನೇಮಕಾತಿ ಆದ ಕಾರಣಕ್ಕಾಗಿ ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಕೇವಲ ಎರಡುನೂರು ರೂಪಾಯಿಗೆ ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ಈ ನೋಟ್ಸ್ ಬೇಕಾಗಿತ್ತಂದ್ರೆ ಇಲ್ಲಿ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ್ರೆ ಸ್ಕ್ರೀನ್ಶಾಟ್ ಕಳಿಸಿದರೆ ಮಾತ್ರ ನಿಮಗೆ ನೋಟ್ಸ್ ಬಂದು ಎರಡುನೂರು ರೂಪಾಯಿಗೆ ನೀಡ್ತಾರೆ. ಸ್ನೇಹಿತರೆ, ಎಲ್ಲ ನೋಟ್ಸ್ ಸೇರಿ ಕೇವಲ ಎರಡುನೂರು ರೂಪಾಯಿ ಇರ್ತದೆ. ಹೊಸ ವರ್ಷಂದು ನೋಟ್ಸ್ ಇರ್ತಾವೆ. ನೀವೇನಾದರೂ ಕೋಚಿಂಗ್ ಏನಾದರೂ ಹೋಗದೇ ಇದ್ರೆ ಸ್ಟಡಿ ಮಾಡ್ತಿದ್ರಪ್ಪ ಅಂದ್ರೆ ಇವು ಬಂದು ಸಂಪೂರ್ಣವಾಗಿ ಕೋಚಿಂಗ್ ನೋಟ್ಸ್ ಆಗಿರ್ತಾವೆ. ಸುಂದರ ಕೈ ಬರೋದು ನೋಟ್ಸ್ ಇರ್ತಾವೆ, ಇಂಪಾರ್ಟೆಂಟ್ ನೋಟ್ಸ್ ಇರ್ತಾವೆ. ಇಂಟ್ರೆಸ್ಟ್ ಇರೋರು ಇಲ್ಲಿ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇವು P C P S I ಅಷ್ಟೇ ಅಲ್ಲ, S D A, F D A, village account ಆಗಿರ್ಬೋದು, ಪಿ ಡಿ ಒ ಆಗಿರ್ಬೋದು. ಅದೇ ರೀತಿ ನಮ್ಮ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ನಡೆಸುವ ಎಲ್ಲ ಜಿ ಕೆ ಪರೀಕ್ಷೆಗಳಿಗೆ ಏನಿರ್ತದೆ ಯೂಸ್ ಆಗಿರ್ತಾವೆ. ಓನ್ಲಿ ಫಿಸಿಕಲ್ ಪಾಸಾದ ಅಭ್ಯರ್ಥಿಗಳು. ಸ್ನೇಹಿತರೆ, ಟಾಪಿಕ್ಗೆ ಬರೋದಾದರೆ ಸ್ನೇಹಿತರೆ, ನಿಮ್ದು ಏನಾದರೂ ಈಗ ಆಲ್ರೆಡಿ ಒನ್ ರೆಸ್ಟ್ ಒನ್ಗೆ ಸಂಬಂಧಿಸಿದಂತೆ ತಾತ್ಕಾಲಿಕ ಆಯ್ಕೆ ಪಟ್ಟಿ ಬಿಟ್ಟಾರೆ, ಇದು ಕೆ ಪಿ ಟಿ ಸಿ ಎಲ್ಗೆ ಸಂಬಂಧಿಸಿದಂತೆ. ಹಾಗಿದ್ರೆ ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತೀರಿ, ಇದೇ ಫೈನಲ್ಲ ಮತ್ತು ಇನ್ನೇದಾದರೂ ಲಿಸ್ಟ್ ಬಿಡ್ತಾರ. ಸ್ನೇಹಿತರೆ, ಇದು ತಾತ್ಕಾಲಿಕ ಆಯ್ಕೆ ಪಟ್ಟಿ ಅಂದರೆ ಇದರಲ್ಲಿ ಏನಾದರೂ ಈಗ ಒಂದು ಯಾವುದೇ ಒಂದು ಕೆಟಗರಿಗೆ ಸಂಬಂಧಿಸಿದಂತೆ ಒಂದು ಕೆಟಗರಿಗೆ ಸಂಬಂಧಿಸಿದಂತೆ ಎಂಬತ್ತಾರು ಪಾಯಿಂಟ್ ಎಂಟು ಜೀರೋ ಸ್ಕೋರ್ ಆಗಿತ್ತಪ್ಪ ಅಂದ್ರೆ ಒಬ್ಬ ಅಭ್ಯರ್ಥಿದ, ನಿಮ್ದು ಏನಾದರೂ ಎಂಬತ್ತಾರು ಪಾಯಿಂಟ್ ಎಂಟು ಐದು ಸ್ಕೋರ್ ಆಗಿತ್ತಪ್ಪ, ಎಂಟು ಒಂದು ಎಂಟು ಒಂದು ಸ್ಕೋರ್ ಆಗಿತ್ತಂದ್ರೆ ನಿಮ್ದು ಏನಾದರೂ ಇಲ್ಲಿ ನಿಮ್ದು ಕ್ಯಾಟಗರಿ ಅಭ್ಯರ್ಥಿದ್ದು ಎಂಬತ್ತಾರು ಪಾಯಿಂಟ್ ಎಂಟು ಜೀರೋ ಸೆಲೆಕ್ಟ್ ಆಗೈತಿ, ನಿಮ್ದು ಅದಕ್ಕಿಂತ ಒಂದು ಸ್ಕೋರ್ ಏನಾದರೂ ಜಾಸ್ತಿ ಆಗಿತ್ತಂದ್ರೆ ಆದರೂ ಕೂಡ ನಿಮ್ದು ಸೆಲೆಕ್ಟ್ ಆಗಿಲ್ಲಪ್ಪ ಅಂದ್ರೆ ಅಂಥ ಅಭ್ಯರ್ಥಿಗಳು ನೀವೇನಾದರೂ ಇದ್ರಪ್ಪ ಅಂದ್ರೆ ನೀವು ಹೋಗಿ ಇದನ್ನು ಆಕ್ಷೇಪಣೆಯನ್ನು ಸಲ್ಲಿಸ್ಬೋದು. ಅಂಥ ಆಕ್ಷೇಪಣೆಯನ್ನು ಅವರು ಇನ್ನೊಂದು ಸಾರಿ ಚೆಕ್ ಮಾಡಿ ನಂತರ, ಈಗ ಇದು ಕೇವಲ ತಾತ್ಕಾಲಿಕ ಆಯ್ಕೆ ಪಟ್ಟಿ ಇರ್ತದೆ. ನೆಕ್ಸ್ಟ್ ಇನ್ನೇನು ಕೆಲವೇ ದಿನಗಳಲ್ಲಿ ಅಂದರೆ ಇಂದ ಆಕ್ಷೇಪಣೆ ಏನು ಸಲ್ಲಿಸಲು ದಿನಾಂಕ ಐತಲ್ಲ, ಆ ದಿನಾಂಕ ಮುಗಿದ ನಂತರ ಒಂದು ವೀಕ್ ಅಥವಾ ಒಂದು ನಾಲ್ಕೈದು ದಿನದ ಒಳಗಡೆ ನಿಮ್ಮದು ಫೈನಲ್ ಲಿಸ್ಟನ್ನು ಬಿಡ್ತಾರೆ. ಒನ್ ರೆಸ್ಟ್ ಒನ್ಗೆ ಸಂಬಂಧಿಸಿದಂತೆ ಫೈನಲ್ ಲಿಸ್ಟ್ ರೀ. ಅದರಲ್ಲಿ ಯಾವುದೇ ರೀತಿ ಚೇಂಜಸ್ ಅಂತೂ ಆಗಂಗಿಲ್ಲ, ಅದೇ ಫೈನಲ್ ಆಗಿರ್ತದೆ. ಅದಕ್ಕಾಗಿ ನಿಮ್ದು ಏನಾದರೂ ಈ ರೀತಿ ನಾ ಏನು ಹೇಳಿದ್ನಲ್ಲ ಆ ರೀತಿ ಏನಾದರೂ ತಪ್ಪುಗಳು ಉಂಟಾಗಿದ್ದಪ್ಪ ಅಂದ್ರೆ, ಯಾವುದೇ ಒಂದು ಕೆಟಗರಿಯಲ್ಲಿ ಬೇರೆ ಅಭ್ಯರ್ಥಿದ ಹೆಸರು ಬಂದಿತ್ತಪ್ಪ, ನಿಮ್ಮದು ಸ್ಕೋರ್ ಕೂಡ ಹೆಚ್ಚಿಗಿದ್ರೂ ಕೂಡ ನೀವು ಸೆಲೆಕ್ಟ್ ಆಗಿಲ್ಲಪ್ಪ ಅಂದ್ರೆ ನೀವು ಹೋಗಿ ಬೆಂಗಳೂರಿಗೆ ಹೋಗಿ ಆಕ್ಷೇಪಣೆಯನ್ನು ಸಲ್ಲಿಸನ ಬರಬಹುದು. ಕೇವಲ ಇದು ಫಿಸಿಕಲನ್ನು ಪಾಸ್ ಆಗಿರಬೇಕು, ಅದರಲ್ಲೂ ಮೂರು ಪ್ಲಸ್ ಫಿಸಿಕಲನ್ನು ಪಾಸ್ ಆಗಿರಬೇಕು. ಅದ್ರ ಜೊತೆಗೆ ಅಲ್ಲಿ ನಾವು ಏನು ನಿಮ್ಮ ಕೆಟಗರಿಗೆ ಏನು ಸ್ಕೋರ್ ಇರ್ತದಲ್ಲ ಆ ಸ್ಕೋರ್ಗಿಂತ ಸ್ವಲ್ಪ ಆದರೂ ಜಾಸ್ತಿ ಇದ್ದರೆ ನಿಮ್ಮದು ಲಿಸ್ಟಲ್ಲಿ ಹೆಸರು ಬರಬೇಕಿತ್ತು. ಅಂಥ ಸಮಯದಲ್ಲಿ ಲಿಸ್ಟಲ್ಲಿ ಹೆಸರು ಬಂದಿಲ್ಲ ಅಂದ್ರೆ ಮಾತ್ರ ಆಕ್ಷೇಪಣೆನ ಸಲ್ಲಿಸ್ಬೇಕು ರೀ. ಅದಕ್ಕಿಂತ ಕಡಿಮೆ ಇದ್ದವರು ಸಲ್ಲಿಸಕ್ಕೆ ಬರಂಗಿಲ್ಲ ರೀ, ಯಾಕಂದ್ರೆ ನಿಮ್ಮದು ಕಡಿಮೆ ಸ್ಕೋರ್ ಇದ್ದಿದ್ದಕ್ಕೆ ನೀವು ಸೆಲೆಕ್ಟ್ ಆಗಿರಂಗಿಲ್ಲ. ತಿಳಿತಲ್ಲ, ಇದು ತಾತ್ಕಾಲಿಕ ಇರ್ತೈತಿ. ಇನ್ನು ನೆಕ್ಸ್ಟ್ ಫೈನಲ್ ಕೂಡ ಬರ್ತದ. ಫೈನಲ್ ಬರುವಷ್ಟರಲ್ಲಿ ನಿಮ್ದು ಏನಾದ್ರು ಆಕ್ಷೇಪಣೆ ಸಲ್ಲಿಸೋದಂತ ಸಲ್ಲಿಸ್ರಿ. ಇನ್ನು ನೆಕ್ಸ್ಟ್ ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಿದ್ರಿ, ಈಗ ಆಲ್ರೆಡಿ ಫೈನಲ್ ಲಿಸ್ಟ್ ಬತ್ರಿ, ಇನ್ನು ಕೆ ಪಿ ಟಿ ಸಿ ಎಲ್ಗೆ ಸಂಬಂಧಿಸಿದಂತೆ ಸೆಕೆಂಡ್ ಲಿಸ್ಟ್ ಬರುತ್ತಾ ಅಂತ ಕೇಳಾಕತ್ತಿದ್ರಿ. ಸ್ನೇಹಿತರೆ, ಇದರಲ್ಲಿ ಸಾಕಷ್ಟು ಅಭ್ಯರ್ಥಿಗಳು ಬೇರೆ ಹುದ್ದೆಗಳಿಗೆ ಅಂದ್ರೆ ಇಲ್ಲಿ ಸೆಲೆಕ್ಟ್ ಆಗಿದ್ದು ಈಗ ಆಲ್ರೆಡಿ ಪಿ ಡಿ ಒದಲ್ಲಿ ಕೂಡ ಲಿಸ್ಟ್ ಬಿಟ್ಟಾರೆ ಈಗ ನಿನ್ನೆ ತಾನೆ, ಅದರಲ್ಲಿ ಕೂಡ ಸೆಲೆಕ್ಟ್ ಆದ್ರಂದ್ರೆ ಅವ್ರು ಏನಾದರೂ ಅಂದ್ರೆ ಹೆಚ್ಚಿನ ಸ್ಕೋರ್ ಇತ್ತಿರುತ್ತಲ್ಲ ಅವರಲ್ಲಿ ಪಿ ಡಿ ಒ ಹುದ್ದೆಗಳಿಗೆ ಏನಾದರೂ ಜಾಯ್ನ್ ಆದ್ರಪ್ಪ ಅಂದ್ರೆ ಈ ಹುದ್ದೆ ಖಾಲಿ ಉಳಿತದೆ. ಅಂಥ ಸಮಯದಲ್ಲಿ ಮಾತ್ರ ಫಿಸಿಕಲ್ ಪಾಸ್ ಆದ ಅಭ್ಯರ್ಥಿಗಳಿಗೆ ಇಲ್ಲಿ ನಿಮಗೆ ಚಾನ್ಸ್ ಸಿಗುವ ಸಾಧ್ಯತೆ ಇರ್ತದೆ ರೀ. ಇದು ಭಾಳ ಅಂದ್ರೆ ಇದು ಇನ್ನು ಲಿಸ್ಟ್ ಬರ್ಬೇಕಂದ್ರೆ ಮಿನಿಮಮ್ ಅಂದ್ರೆ ಒಂದು ಒನ್ ಮಂತ್ ಅಥವಾ ಎರಡು ಮಂತ್ವರೆಗೂ ಕೂಡ ಹೋಗ್ತದೆ. ಸೆಕೆಂಡ್ ಲಿಸ್ಟ್ ರೀ, ಇದು ಫಿಸಿಕಲ್ ಲಿಸ್ಟ್ ಅಲ್ಲ. ಈಗ ಆಲ್ರೆಡಿ ಏನು ಫಿಸಿಕಲ್ ಪಾಸ್ ಆಗಿರಲ್ಲ ಅಂಥ ಅಭ್ಯರ್ಥಿಗಳಿಗೆ ಇದು ಸಿಗ್ತದೆ. ಒಂದಿಷ್ಟು ಭಾಳ ಅಂದ್ರೆ ಏಳು ಎಂಟು ಹತ್ತು ಜನ ಐತಿ ಬಿಟ್ಟು ಹೋಗುವ ಸಾಧ್ಯತೆ ಇರ್ತದೆ ರೀ. ತಿಳಿತಲ್ಲ, ಎರಡನೇ ಲಿಸ್ಟ್ ಬರ್ಬೇಕಂದ್ರೆ ಇನ್ನೂ ಲೇಟ್ ಆಗ್ತದೆ. ಲೇಟ್ ಅಂದ್ರೆ ಒಂದು ಮಂತ್ ಆಗ್ಬೋದು ಅಥವಾ ಎರಡು ಮಂತ್ ಆದರೂ ಆಗ್ಬೋದು. ಇನ್ನೂ ಕೂಡ ಅದು ಜಾಯ್ನಿಂಗ್ ಲೆಟರ್ ಬಿಟ್ಟ ಮೇಲೆ ಆಲ್ಮೋಸ್ಟ್ ಎಲ್ಲ ಒಂದು ಮಂತ್ ಆಗ್ತಿರ್ತಾರೆ ಆಗ ಆಗ್ತದೆ ರೀ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಇಲ್ಲಿ ಪಾಸ್ ಆದವ್ರಿಗೆ ಚಾನ್ಸ್ ಸಿಗುವ ಸಾಧ್ಯತೆ ಇರ್ತೈತಿ. ಎಷ್ಟು? ಕೇವಲ ಒನ್ ಪರ್ಸೆಂಟ್ ರೀ, ಕೇವಲ ಒನ್ ಪರ್ಸೆಂಟ್. ತಿಳಿತಲ್ಲ. ನೆಕ್ಸ್ಟ್ ಸಾಕಷ್ಟು ಅಭ್ಯರ್ಥಿಗಳ ಕೇಳ್ತಾರೆ, ಹೆಸ್ಕಾಮ್ ಬೆಸ್ಕಾಮ್ ಜೆಸ್ಕಾಮ್ಗೆ ಸಂಬಂಧಿಸಿದಂತೆ ಎರಡನೇ ಫಿಸಿಕಲ್ ಲಿಸ್ಟ್ ಏನಾದರೂ ಬರ್ತದನಂತ ಕೇಳಾಕತ್ತೀರಿ. ಸ್ನೇಹಿತರೆ, ಇದೊಂದು ತಲೆಗಿಂತ ತೆಗೆದು ಬಿಡ್ರಿ, ಇಲ್ಲಿ ಯಾವುದೇ ಕಾರಣಕ್ಕೂ ನಿಮ್ಮದು ಸೆಕೆಂಡ್ ಲಿಸ್ಟ್ ಅಂತೂ ಬರಂಗಿಲ್ಲ ರೀ. ಯಾಕಪ್ಪ ಅಂದ್ರೆ ಫಿಸಿಕಲ್ ಸಾಕಷ್ಟು ಅಭ್ಯರ್ಥಿಗಳು ಒನ್ ರೆಸ್ಟು ಒನ್ಗೆ ಎಷ್ಟು ಅಭ್ಯರ್ಥಿಗಳು ಬೇಕಲ್ರಿ ಅಷ್ಟು ಆಲ್ರೆಡಿ ಫಿಸಿಕಲನ್ನು ಪಾಸ್ ಆಗ್ಯಾರ. ಅದಕ್ಕಾಗಿ ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಇಲ್ಲಿ ನಿಮ್ಮದು ಫಿಸಿಕಲ್ಲು ಫಿಸಿಕಲ್ ಸೆಕೆಂಡ್ ಲಿಸ್ಟ್ ಬರಂಗಿಲ್ಲ ರೀ. ಹಾಗಿದ್ರೆ ಕಡಿಮೆ ಸ್ಕೋರ್ ಇರೋರು ಏನು ಮಾಡ್ಬೇಕು ರೀ? Eighty five, ninety five, ninety six, ninety seven. ಈಗ ಆಲ್ರೆಡಿ ನಾವು ನೋಡೀವ್ರಿ, ಈಗ ಕೆ ಪಿ ಟಿ ಸಿ ಎಲ್ದೆಲ್ಲ ನೈಂಟಿ ಸಿಕ್ಸ್ ಪ್ಲಸ್ ಇದ್ರೆ ಮಾತ್ರ ಸೆಲೆಕ್ಷನ್ ಆಗೈತೆ ರೀ. ನಮ್ದು ಹೇಗೆ ರೀ ಅಂತ ಕೇಳತ್ರಿ ಸ್ನೇಹಿತರೆ, ನಿಮ್ದು ಏನಾದರೂ ಸಿಕ್ಸ್ಟಿ ಟು ನೈಂಟಿ ಮಟ್ಟ ಸ್ಕೋರ್ ಇತ್ತಂದ್ರೆ ನೀವು ಯಾವುದಾದ್ರೂ ಹುದ್ದೆಗಳಿಗೆ ಪ್ರಾಕ್ಟೀಸನ್ನು ಮಾಡಿರಿ, ಯಾವುದೇ ಇರಲಿ ನಿಮ್ಮದಲ್ಲಿ. ಯಾಕಂದ್ರೆ ಈಗ ಜಸ್ಟ್ ಪಾಸ್ ಆದರೂ ಕೂಡ ನೀವು ಇಲ್ಲಿ ಪೊಲೀಸ್ ಆಗ್ಬೋದು ರೀ, ಪಿ ಸಿ ಆಗ್ಬೋದು, ಪಿ ಎಸ್ ಐ ಆಗ್ಬೋದು. ಡಿಗ್ರಿ ಮುಗಿದಿದ್ರೆ ಮಾತ್ರ ಪಿ ಎಸ್ ಐ, ಇಲ್ಲಪ್ಪ ಅಂದ್ರೆ ಜಸ್ಟ್ ಟೆಂತ್ ಪಾಸ್ ಆಗಿತ್ತಂದ್ರೆ ಪಿ ಸಿ ಕೂಡ ನೀವು ಆಗ್ಬೋದು. ಅಲ್ಲಿ ನಿಮ್ಮದು ಕಾಂಪಿಟೇಟಿವ್ ಎಕ್ಸಾಮ್ ಇರ್ತದೆ, ಅಲ್ಲಿ ಪಾಸ್ ಆದ್ರಂದ್ರೆ ನಿಮ್ಮ ಟೆಂತ್ ಮಾರ್ಕ್ಸ್ ಎದಕ್ಕೂ ಯೂಸ್ ಇಲ್ಲ ರೀ. ನೀವು ನಾಲ್ಕು ಸತಿ ಫೇಲ್ ಆಗಿ ಪಾಸ್ ಆದರೂ ಕೂಡ ನಡೀತದ, ಬಟ್ ಅಲ್ಲಿ ನಿಮ್ದು ಏನು S S L C marks card ಬಂದಿರ್ಬೇಕು ರೀ, ಅದ್ರ ಜೊತೆಗೆ ಅಲ್ಲಿ ಪಾಸ್ ಆಗಿರಬೇಕು. ಅದಕ್ಕಾಗಿ ನೀವು ಅಲ್ಲಿ ಕಾಂಪಿಟೇಟಿವ್ ಎಕ್ಸಾಮನ್ನು ಪಾಸ್ ಆದ್ರಂದ್ರೆ ಅಲ್ಲಿ ನಿಮಗೆ ಜಾಬ್ ಸಿಗ್ತದೆ. ಇಲ್ಲಿ ಕೆ ಪಿ ಟಿ ಸಿ ಎಲ್ಗೆ ಸಂಬಂಧಿಸಿದಂತೆ ಇವೇನು ಎಲ್ಲ ಕಂಪ್ನಿದ ಈ ಯಾವುದೇ ಕಂಪ್ನಿ ಮೇಲೆ ನಿಮ್ಮದು ಯಾವುದೇ ರೀತಿಯ ಸೆಕೆಂಡ್ ಲಿಸ್ಟ್ ಬರುತ್ತಂತ ಹೋಗ್ಬಿಟ್ಕೊಂಡು ಕುಂದ್ರಕ್ಕೆ ಹೋಗ್ಬೇಡ್ರಿ. ಬೇರೆ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸ್ಟಡಿಯನ್ನು ಸ್ಟಾರ್ಟ್ ಮಾಡಿರಿ. ಈಗ ಆಲ್ರೆಡಿ ಎಮ್ ಟಿ ಎಸ್ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೇಮಕಾತಿ ಆಗೈತಿ, R R B group D ಆಗೈತಿ, ನಾ ಅದೇ ರೀತಿ ಸಿ ಎಚ್ ಎಸ್ ಎಲ್ ಆಗೈತಿ, ಅದೇ ರೀತಿ ಸಿ ಜಿ ಎಲ್ ಆಗ್ತದೆ. ಇನ್ನು ಸಾಕಷ್ಟು ನೇಮಕಾತಿ ಆಗೈತಿ. ಈಗ ನೆಕ್ಸ್ಟ್ ಈಗ ಲಾಸ್ಟ್ ಆಗಸ್ಟ್ ಇಪ್ಪತ್ತೆಂಟನೇ ತಾರೀಕು ಅಂದ್ರೆ N T P C under graduate ಮತ್ತು ಗ್ರ್ಯಾಜುಯೇಟ್ ಹುದ್ದೆಗಳು ಕೂಡ ಸ್ಟಾರ್ಟ್ ಆಗ್ತದೆ, ಅದಕ್ಕೂ ಕೂಡ ಸ್ಟಡಿ ಮಾಡಿರಿ. ಇನ್ನು ಕೆಲವೇ ದಿನಗಳಲ್ಲಿ ಪಿ ಸಿ ನೇಮಕಾತಿ ಆಗ್ತದೆ, ಎಸ್ ಡಿ ಆಗ್ತದೆ, ಎಫ್ ಡಿ ಆಗ್ತದೆ. ಇನ್ನು ರಾಜ್ಯ ಸರ್ಕಾರದಲ್ಲಿ ಕೂಡ ಸಾಕಷ್ಟು ನೇಮಕಾತಿ, ಅದಕ್ಕಾದರೂ ಕೂಡ ಸ್ಟಡಿಯನ್ನು ಮಾಡಿರಿ. ಇಲ್ಲಪ್ಪ ಅಂದ್ರೆ ನಾವು ಟೆಂತ್ ಮೇಲೆ ನಾವು ಡೈರೆಕ್ಟ್ ಸೆಲೆಕ್ಷನ್ ಆಗ್ತೀವಿ ಅನ್ನೋರು ನೆಕ್ಸ್ಟ್ ನೇಮಕಾತಿವರೆಗೂ ಕಾಯಬೇಕಾಗ್ತದೆ. ಅದು ಕೇವಲ ಪೋಸ್ಟ್ ಆಫೀಸ್ದಲ್ಲಿ ಮಾತ್ರ ನಿಮ್ಮದು ಇಲ್ಲಿ ಯಾವುದೇ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆ ಇಲ್ಲ. ಉಳಿದ ಎಲ್ಲ ನೇಮಕಾತಿಗೂ ಕೂಡ ಈಗ ಸ್ಪರ್ಧಾತ್ಮಕ ಪರೀಕ್ಷೆ ಇರ್ತದೆ. Next K P T C L ನೇಮಕಾತಿ ಆದರೂ ಕೂಡ ಅಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ಇರ್ತದೆ. ಅದಕ್ಕಾಗಿ ಸ್ಟಡಿ ಆದರೂ ಮಾಡಿರಿ. ಸ್ಟಡಿ ಇಲ್ಲಪ್ಪ ಅಂದ್ರೆ ನಾವು ಬೇರೆ ಕೇವಲ ನಂದು ನೈಂಟಿ ಫೈವ್ ನೈಂಟಿ ಸಿಕ್ಸ್ ಆಗೈತೆ ಅನ್ನೋಂಥ ಅಭ್ಯರ್ಥಿಗಳು ಏನಾದಿದ್ರೆ ಪೋಸ್ಟ್ ಆಫೀಸ್ ಕರೀತಾರೆ, ಪೋಸ್ಟ್ ಆಫೀಸ್ಗೆ ನೀವು ಅರ್ಜಿಯನ್ನು ಸಲ್ಲಿಸಿ ಅಲ್ಲಿ ಕೂಡ ಸೆಲೆಕ್ಷನನ್ನು ಆಗ್ಬೋದು. ನೆಕ್ಸ್ಟ್ ಸಾಕಷ್ಟು ಅಭ್ಯರ್ಥಿಗಳು ಕೇಳಾಕತ್ತಿದ್ರಿ, ನಮ್ಮದು ಹೆಸ್ಕಾಮು ಬೆಸ್ಕಾಮು ಜೆಸ್ಕಾಮ್ಗೆ ನಾವು ಆಲ್ರೆಡಿ ಅರ್ಜಿ ಸಲ್ಲಿಸಿವಿ, ಸೇಫ್ ಸ್ಕೋರು ಅಥವಾ ನಾವು ಒನ್ ರಷ್ಟು ಒನ್ಗೆ ಆಯ್ಕೆ ಆಗ್ಬೇಕಪ್ಪ ಅಂದ್ರೆ ಎಷ್ಟು ಸ್ಕೋರ್ ಇರ್ಬೇಕಂತ ಕೇಳಾಕತ್ತಿದ್ರಿ. ಸ್ನೇಹಿತರೆ, ಇಲ್ಲಿ ಕಡಿಮೆ ಅಂದರೂ ಕೂಡ ನಿಮ್ಮದು ನೈಂಟಿ ತ್ರೀ ಪ್ಲಸ್ ಸ್ಕೋರ್ ಆದರೂ ಇರ್ಬೇಕು ರೀ. ಡಿಪೆಂಡ್ಸ್ ಅಪಾನ್ ನಿಮ್ಮದು ಮೀಸಲಾತಿಗೆ ಅನುಗುಣವಾಗಿ ನೀವು ಸೆಲೆಕ್ಷನ್ ಆಗ್ತೀರಿ. ಈಗ already K P T C L list ಬಿಟ್ಟಾರೆ, ಅಲ್ಲಿ ಜಾಸ್ತಿ ಕಟಾಪ್ ನಿಂತೈತಿ, ನಾವೇನು ಇದಕ್ಕೆ ಸೆಲೆಕ್ಷನ್ ಹಾಕಿವ್ರಿ ಅಂತ ಕೇಳಾಕತ್ತೀರಿ. ಸ್ನೇಹಿತರೆ, ಸಾಕಷ್ಟು ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬೇಕಾದ್ರೆ ಬರೀ K P T C L ಅಂತೇಳಿ ಅರ್ಜಿ ಸಲ್ಲಿಸಿದಾರೆ ಜನನ ಜಾಸ್ತಿ ಅದಾರ ರೀ. ಅದಕ್ಕಾಗಿ ಇಲ್ಲಿ ಸೆಲೆಕ್ಷನ್ ಕೂಡ ಆಗ್ತದೆ. ಎಲ್ಲಿವರೆಗೂ ಕೂಡ ನೀವು ಆಯ್ಕೆ ಹಾಕ್ಯಾರಪ್ಪ ಅಂದ್ರೆ ಈ ಸಾರಿ ನೈಂಟಿ ತ್ರೀವರೆಗೂ ಕೂಡ ಆಯ್ಕೆ ಆಗೋ ಸಾಧ್ಯತೆ ಐತ್ರಿ. ಇದು ಯಾವುದೇ ರೀತಿ ಅಂಗವಿಕಲ ಅಭ್ಯರ್ಥಿಗಳ ಅಲ್ರಿ, ಯಾವುದೇ ನ್ಯಾ ಅಂಗವಿಕಲ ಅಭ್ಯರ್ಥಿ ಇರದೇ ಇರೋರು ಇಲ್ಲಿ ನೈಂಟಿ ತ್ರೀ ಪ್ಲಸ್ ಆದರೂ ಸ್ಕೋರ್ ಬೇಕು. ಅಂಗವಿಕಲ ಅಭ್ಯರ್ಥಿಗಳಿಗೆ ಅವರಿಗೆ ಆದ ಬೇರೆ ಕಟಾಪ್ ಕೂಡ ಇರ್ತದೆ. ಅದೇ ರೀತಿ ಎಕ್ಸ್ ಸರ್ವಿಸ್ ಮ್ಯಾನ್ಗೆ ಬೇರೆ ಕಟಾಪ್ ಇರ್ತದೆ, ಅವ್ರಿಗೆ ತುಂಬ ಕಡಿಮೆನೇ ಇರ್ತದೆ. ಬಟ್ ನೀವು ಇಲ್ಲಿ ಫ್ರೆಷರ್ಸ್ಗಂತ ಏನು ಇರ್ತದಲ್ಲ, ಇವರಿಗೆಲ್ಲ ಅಭ್ಯರ್ಥಿಗಳಿಗೆ ನಿಮ್ಮದು ನೈಂಟಿ ತ್ರೀ ಪ್ಲಸ್ ಸ್ಕೋರ್ ಆದರೂ ಇರಲೇಬೇಕಾಗ್ತದೆ.
ಸ್ನೇಹಿತರೆ, ಅದಕ್ಕೆ ನಾವು ಮುಂದಿನ ವಿಡಿಯೋದಲ್ಲಿ ಪ್ರತಿಯೊಂದು ಕಂಪ್ನಿಗೆ ಸಂಬಂಧಿಸಿದಂತೆ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ವಿಡಿಯೋನ ಬರ್ತದ್ರಿ, ಅದನ್ನು ಕೂಡ ತಪ್ಪದೇ ನೋಡ್ರಿ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ ಟೆಲಿಗ್ರಾಮ್ ಗ್ರೂಪಲ್ಲಿ ಒಂದು ಸರ್ವೆ ಮಾಡೋಣ, ನಿಮ್ದು ಯಾವ ಕಂಪ್ನಿಗೆ ಅರ್ಜಿಯನ್ನು ಸಲ್ಲಿಸಿರಿ, ನಿಮ್ಮದು ಸ್ಕೋರ್ ಎಷ್ಟಾಗಿದೆ ಅಂತೇಳಿ ಪ್ರತಿಯೊಬ್ಬರು ಕೂಡ ಆ ಸರ್ವೇದಲ್ಲಿ ಅಟೆಂಡ್ ಆಗಿ ನಿಮ್ಮದು ಸ್ಕೋರನ್ನು ಮೆನ್ಷನ್ ಮಾಡಿರಿ. ಇದರಿಂದ ನಮಗೆ ಯಾವ ಪ್ರತಿಯೊಂದು ಕಂಪ್ನಿಗೆ ಸಂಬಂಧಿಸಿದಂತೆ ಇಲ್ಲಿ ಲಿಸ್ಟ್ ಮಾಹಿತಿ ಸಿಗ್ತದೆ. ಅದೇ ರೀತಿಯಲ್ಲಿ ಫಿಸಿಕಲ್ ಪಾಸ್ ಆದ ಅಭ್ಯರ್ಥಿಗಳಿಗೆ ಎಷ್ಟು ಕಟ್ ಆಫ್ ನಿಲ್ತದಂತ ಒಂದು ಮಾಹಿತಿ ಅಂದಾಜು ಸಿಗ್ತದೆ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಟೆಲಿಗ್ರಾಮ್ ಗ್ರೂಪಿಗೆ ತಪ್ಪದೆ ಜಾಯ್ನ್ ಆಗಿರಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂ ಸಪ್ರೇಟಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.